ಆಗಲಿ. ಬೇಡಿಕೆ ಈಡೇರಿಸದಿದ್ದರೆ 31 ಡಿಸೆಂಬರ್ನಿಂದ ಅನಿರ್ದಿಷ್ಟ ಮುಷ್ಕರ, ಮುಷ್ಕರ. 1/1/20ರಿಂದ 38 ತಿಂಗಳ ಅರಿಯರ್ಸ್ ಕೊಡಲು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರದ ನೀತಿಗೆ 38 ತಿಂಗಳ ಅರಿಯರ್ಸ್ ಕೂಡಲೇ ಬಿಡುಗಡೆ ಆಗಲೇಬೇಕು.
ಚಿತ್ತದ ರಾಗ ಭ್ರಾಂತಿಯ.
ಡಿಸೆಂಬರ್ 31ರಿಂದ ಮುಷ್ಕರ ಅನಿರ್ದಿಷ್ಟಾವಧಿ ಸಾರಿಗೆ ನೌಕರರು ಆರಂಭಿಸುತ್ತಾರೆ, ಆರಂಭಿಸುತ್ತಾರೆ. ಏನೇ ಬರಲಿ, ರಾಜ್ಯ ಸರ್ಕಾರದ ವಿಳಂಬ ನೀತಿಗೆ, ಸಾರಿಗೆ ನೌಕರರನ್ನ ಅಲಕ್ಷಿಸುತ್ತಿರುವ ರಾಜ್ಯ ಸರ್ಕಾರದ ನೀತಿಗೆ, ಸಾರಿಗೆ ನೌಕರರನ್ನ ಅಲಕ್ಷಿಸುತ್ತಿರುವ ರಾಜ್ಯ ಸರ್ಕಾರದ ನೀತಿಗೆ. ಶಕ್ತಿ ಯೋಜನೆಯನ್ನು ಜಾರಿ ಮಾಡಿದ್ದರೂ ಸಹ ಸಾರಿಗೆ ನೌಕರರನ್ನ ನಿರ್ಲಕ್ಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಏನೇ ಬರಲಿ.
ಪೊರೆಯೋ ಭವಮಾಲೆಯ.
ಸರಿ, ಈಗ ಒಂದು ಒಂದು ನಿವೃತ್ತರ ಖಾತೆಗೆ ಹಣ ವರ್ಗಾವಣೆ ಮಾಡಲೇಬೇಕು. ಇನ್ನಿತರ ಹಲವಾರು ಈಡೇರಿಸಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸಿ, ಈಡೇರಿಸಿ. ಸಾರಿಗೆ ನೌಕರರ ಬೇಡಿಕೆ
ದೇವ ಪೊರೆಯೋ ಭವಮಾಲೆಯ.
ಕಾರ್ಯಕ್ರಮ ಆರಂಭಿಸಲಿದ್ದಾರೆ. ಈಡೇರಿಸಿ. ರಾಜ್ಯ ಸರ್ಕಾರಿ ಸಾರಿಗೆ ನೌಕರರಿಗೆ ನೀಡುತ್ತಿರುವ ಕಿರುಕುಳ, ಹಿಂಸೆಗಳು ನಿಲ್ಲಲೇಬೇಕು. ಮುಷ್ಕರದ ನೋಟಿಸ್ ಕೊಟ್ಟು ಹೋಗಲು ಬಂದಿರುವ ಇಂದಿನ ಕಾರ್ಯಕ್ರಮಕ್ಕೆ ಜಯವಾಗಲಿ. 1/1/24ರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. ಒಂದು ವರ್ಷದಿಂದ ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರದ ನೀತಿಗೆ ಧಿಕ್ಕಾರ. ಏನೇ ಬರಲಿ, 38 ತಿಂಗಳ ಅರಿಯರ್ಸ್ ಕೂಡಲೇ ಬಿಡುಗಡೆ.
ಮಾದಾತ ಈವ ಸುಜಾತ.